ಈಗ ನಾವು ಬಂದು ನಿಂತಿರೋದು ನಾಗರಭಟ್ ಲಿಫ್ಟ್ ಇರಿಗೇಷನ್ ರೀ ನಾಗರಭಟ್ ಲಿಫ್ಟ್ ಇರಿಗೇಷನ್ ನಾಗರಭಟ್ಟ ಏತ ನೀರಾವರಿ ಯೋಜನೆ ಆ ಪಾಯಿಂಟ್ ಫೈವ್ ಟಿ ಎಮ್ ಸಿ ನೀರನ್ನು ಅಲ್ಲಿ ಬಂಗಾರಗುಂಡ ಇವತ್ತೇನು ಬಂಗಾರಗುಂಡ ಹೊಳಿ ಅದಲ್ಲ ಬಂಗಾರಗುಂಡ ಹೊಳಿಯಲ್ಲಿಂದ ಲಿಫ್ಟ್ ಮಾಡ್ಕೊಂಡು ಬಂದು ಇಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ನನ್ನ ಕಡೆ ಇಲ್ಲಿ ಕಲೆಕ್ಟ್ ಮಾಡ್ತಾರ ಈ ಕಡೆ ಹೋಗೋದು ಏನದ ಇದು ಹಿಂಗೆ ಈ ಕಡೆ ಏನು ಹೋಗ್ತಪ್ಪ ಅಂತಂದ್ರೆ ಈಸ್ಟ್ ಕೆನಾಲ್ ಪೂರ್ವ ಕೆನಾಲ್ ಇದು ಪೂರ್ವ ಕೆನಾಲ್ ಅಂತಂದ್ರೆ ಇಲ್ಲಿದ್ದ ಹೋಗಿ ನಾಗರಭಟ್ಟ ನಾಗರಭಟ್ಟನಿಂದ ಬೂದಿಹಾಳು ಆಮೇಲೆ ಮಲಗಲ ದಿನ್ನಿ ಆಮೇಲೆ ಏನು ಮಾವಿನ ಬಾವಿ ಇಲ್ಲಿಯ ಒಂದು ಸಾಕಷ್ಟು ಜಮೀನುಗಳು ಅಂತಂದ್ರೆ ಸುಮಾರು ಹದಿಮೂರು ಸಾವಿರ ಹೆಕ್ಟರ್ ಹದಿಮೂರು ಸಾವಿರ ಹೆಕ್ಟರ್ದಲ್ಲಿ ಮಿನಿಮಮ್ ಒಂದು ಐದು ಆರು ಸಾವಿರ ಹೆಕ್ಟರ್ ಈ ಪೂರ್ವ ಕೆನಾಲ್ ಆಮೇಲೆ ಈ ಕಡೆ ಬಂದರೆ ಅಂದ್ರೆ ವೆಸ್ಟ್ ಕೆನಾಲ್ ಅಂತಂದ್ರೆ ಪಶ್ಚಿಮ ಕಾಲುವೆ ಪಶ್ಚಿಮ ಕಾಲುವೆಗೆ ನೋಡಿರಿ ಲ್ಯಾಟ್ರಲ್ ಮಾಡಿದ್ದಾರೆ ಲ್ಯಾಟ್ರಲ್ ಮಾಡಿ ಸುಮಾರು ಆರು ವರ್ಷ ಆಯ್ತದ ಆರು ವರ್ಷದಿಂದ ಇಲ್ಲಿ ನೀರೇ ಬಂದಿಲ್ಲ ಆದ್ರೆ ಇವತ್ತು ನಾವು ಹೋಗಿ ನೋಡಿದ್ವಿ ಅಲ್ಲಿ ಎಲ್ಲಿ ಲಿಫ್ಟ್ ಇರಿಗೇಷನ್ ನಾಗರಭಟ್ ಇದ್ರೊಳಗೆ ಬಂಗಾರ ಗುಂಡದೊಳಗೆ ಲಿಫ್ಟ್ ಇರಿಗೇಷನ್ ನೋಡಿದ್ರೆ ಟರ್ಬೈನ್ಸ್ ಗಿರ್ಬೈನ್ಸ್ ಎಲ್ಲ ರೆಡಿ ಅದಾವ ಅಲ್ಲಿ ಪಾಪ ವಾಚ್ಮನ್ ಏನು ಅಲ್ಲಿ ಕಾಯ್ತಾ ಇರ್ತಾನಲ್ಲ ಅದನ್ನ ಆಪ್ರೇಟ್ರ ನಮ್ಗೆ ಅದನ್ನು ಸ್ಟಾರ್ಟ್ ಮಾಡಿ ತೋರಿಸಿದ ಆದ್ರೆ ಇಲ್ಲಿ ಏನದ ಅಂತಂದ್ರೆ ಅಲ್ಲಿ ದಾರಿಯಲ್ಲಿ ಕೆಲವೊಂದು ಕೆಲ್ಸಗಳು ಅವು ಏನಪ್ಪ ಅಂದ್ರೆ ಅಪೂರ್ಣ ಸಲಾಗಿ ಅಪೂರ್ಣ ಆದ ಸಲಾಗಿ ಈ ಏರಿಯಾ ನೋಡ್ರಿ ಹೆಂಗ ಡ್ರೈ ಲ್ಯಾಂಡ್ಸ್ ಇವೆಲ್ಲ ಡ್ರೈ ಲ್ಯಾಂಡ್ಸು ಇವರೆಲ್ಲ ಬಿತ್ಲಾಕ ಸ್ಟಾರ್ಟ್ ಮಾಡಿದಾರ ಈಗ ಅದು ಬಿತ್ಲಾಕ್ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ನೀರಿಲ್ಲ ನೀರಿಲ್ಲ ನೀರು ಈ ಸದಿ ಈ ಕೆನಾಲ ನೀರು ಬಿಟ್ರೂ ಲ್ಯಾಟರ್ಲ್ಗಳು ಇಲ್ಲ ಒಳಗೆ ಹೊಲಗಾಲುಗಳು ಬೇಕು ಹೊಲ ಹೊಲಗಾಲುಗಳು ಬೇಕು ಹೊಲವನ್ನು ಏನಪ್ಪ ಅಂದ್ರೆ ಲೆವೆಲ್ ಮಾಡಬೇಕು ಲೆವೆಲ್ ಮಾಡಿದ್ಮ್ಯಾಗ ನೀರು ಬಿಟ್ರೆ ಪ್ರತಿಯೊಂದು ಹೊಲಗಳಿಗೆ ನೀರು ಹೋಗ್ತದೆ ಆದ್ರೆ ನೀವು ಏನು ಮಾಡ್ಲಾರ್ದ ನೀವು ಸುಮಾರು ಆರು ವರ್ಷ ಎರಡು ಸಾವಿರ ಹದಿನೈದರೊಳಗೆ ಎರಡು ಸಾವಿರ ಹದಿನೈದರೊಳಗೆ ಕೆನಾಲ್ ಮಾಡಿದ್ಮ್ಯಾಗ ಇಲ್ಲಿವರೆಗೆ ಎರಡು ಸಾವಿರ ಹದಿನೈದು ಹೋಯ್ತು ಹದಿನಾರು ಹೋಯ್ತು ಇಪ್ಪತ್ತು ಹೋಯ್ತು ಇಪ್ಪತ್ತೈದು ಇಪ್ಪತ್ತೈದು ಸುಮಾರು ಇದೇನಪ್ಪ ಅಂದ್ರೆ ಹತ್ತು ವರ್ಷ ಆದರೂ ಇದನ್ನು ಕೇಳೋರಿಲ್ಲ ಹಾಂ ಈಗ ಸುಮಾರು ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಕನ್ನಡ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ ನಾವು ಕರೆಂಟ್ ಬಿಲ್ ಇವತ್ತು ಹೋಗಿ ಕೇಳಿದೆ ನಾನು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗ್ತದೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮ್ಯಾಗೆ ಆಗ್ತದೆ ಮಿನಿಮಮ್ ಚಾರ್ಜ್ ಅಂತೂ ಕಟ್ಟಲೇಬೇಕು ಯಾಕಂದ್ರೆ ನಾಲ್ಕು ಟರ್ಬೈನ್ಸ್ಗಳದ್ದಾವ್ರೆ ಅವು ನಾಲ್ಕು ಟರ್ಬೈನ್ಸ್ಗೆ ನೂರ ಹತ್ತು ಮೆಗಾವ್ಯಾಟ್ಸ್ ಕರೆಂಟ್ ಬೇಕಾಗ್ತದೆ ಇಷ್ಟೆಲ್ಲ ಕಟ್ಟಿದ ರೆವೆನ್ಯೂ ಲಾಸ್ ಆಗ್ತದಲ್ಲ ಸರ್ಕಾರಕ್ಕೆ ಲಾಸ್ ಹೌದಿಲ್ಲ ಎಕ್ಸ್ ಚಕ್ರಕ್ಕೆ ಅದೇ ನೀವು ನೀರು ಬಿಟ್ಟಿದ್ರಪ್ಪ ಅಂತಂದ್ರೆ ಅದ್ರಿಂದ ರೈತರ ಒಂದು ಇದು ಡೆವಲಪ್ಮೆಂಟು ಹಾಕಿತ್ತು ಆಮೇಲೆ ಅವ್ರದ್ದು ಲೆವೆಲ್ ಮಾಡಿಕೊಂಡು ಬೇಕಾದಷ್ಟು ಎರಡೆರಡು ಬೆಳೆ ಬೆಳೀತಿದ್ರು ಅವರು ಹಿಂಗಾರು ಬೆಳೀ ಬೆಳಿಬೋದು ಮುಂಗಾರು ಬೆಳೆಯೂ ಬೆಳಿಬೋದು ಯಾಕಂದ್ರೆ ಇದು ನಾರಾಯಣಪುರ್ನ ಹಿನ್ನೀರಿನ ವಾಟರ್ ನಾರಾಯಣಪುರ್ ಡ್ಯಾಮ್ನ ಹಿನ್ನೀರು ನೀವು ವರ್ಷದ ಇಪ್ಪತ್ತ ವರ್ಷದ ಹನ್ನೆರಡು ತಿಂಗಳೂ ನಿಮ್ಗೆ ನೀರು ಸಿಗ್ತದಿಲ್ಲ ಇಲ್ಲಿ ಹನ್ನೆರಡು ತಿಂಗಳು ನೀವು ನೀವು ನೀರು ಬಳಸ್ಕೋಬೋದು ಆದರೆ ನಮ್ಮ ಜನಗಳಿಗೆ ನಮ್ಮಲ್ಲಿ ನಮ್ಮ ಈ ತಾಲೂಕು ಏನಾಗಿದೆ ಅಂದ್ರೆ ಎರಡು ಡ್ಯಾಮ್ಗಳದಾವೆ ನಮ್ಮ ಬಿಜಾಪುರ ಜಿಲ್ಲಾದ ಎರಡು ಡ್ಯಾಮ್ ಅದಾವೆ ನಾನು ಹೇಳಿ ಅದು ನಾನೇ ನನಗೆ ಬೇಸರಾಗಿ ಹೋಗ್ಬಿಟ್ಟಿದೆ ಯಾಕಂತಂದ್ರೆ ನಮ್ಮ ಜನಗಳಿಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಅವ್ರಿಗೆ ಇದ್ರ ಬಗ್ಗೆ ನೀರಾವರಿ ಬಗ್ಗೆ ಆಸಕ್ತಿ ಇಲ್ಲ ಯಾಕಪ್ಪ ಅಂತಂದ್ರೆ ಅವ್ರದ್ದು ಏನದ ನನಗೆ ಅರ್ಥ ಆಗ್ತಾಯಿಲ್ಲ ಕೇಳಿ ಕೇಳಿ ಸಾಕಾಗಿ ಅವರು ಕೈ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಸುಮಾರು ಹತ್ತು ವರ್ಷ ಆದರೂ ಇದು ಏನದ ಈ ಕಾಲುವೆ ನೋಡ್ರಿ ಈ ಕಾಲು ಇದ್ರೊಳಗೆ ನೀರಿಲ್ಲ ಇದೇ ಇನ್ನೊಂದು ಸ್ವಲ್ಪ ಇನ್ನೊಂದು ಹತ್ತು ವರ್ಷ ಬಿಟ್ಟರೆ ಇವೆಲ್ಲ ಬಿದ್ದು ಹೋಗ್ತಾವೆ ಮತ್ತು ಇನ್ನೊಂದು ಮಾಡರ್ನೈಸೇಷನ್ ಮತ್ತೆ ಒಬ್ಬ ಕಾಂಟ್ರಾಕ್ಟರ್ ಬಂದು ಮತ್ತೊಂದಿಷ್ಟು ಏನಾದರೂ ಆ ಒಂದಿಷ್ಟು ಚಿಂದು ಮಾತು ಹೋಗುದು ಮತ್ತು ಅವಾಗ ಏನಾದರೂ ನೀರು ಇಲ್ಲ ಗೊತ್ತಿಲ್ಲ ಹಿಂಗೆ ಒಂದು ಎರಡು ಚಲಿಗಳು ಹೋದು ಇನ್ನೂ ಎಷ್ಟು ಚಲಿಗಳು ಹೋಗ್ತಾ ಏನು ಆತರ ಇದು ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ನಮ್ಮ ಹೋರಾಟ ಇಲ್ಲಿ ನೀರು ಬಿಡಬೇಕು ಮುಂದಿನ ಸೀಸನ್ದೊಳಗೆ ನಮಗೆ ನೀರು ಬೇಕು ಹಿಂಗಾರು ಮತ್ತು ಮುಂಗಾರದೊಳಗೆ ಯಾಕಪ್ಪ ಅಂತಂದ್ರೆ ಇದರಿಂದ ರೆವನ್ಯೂ ಏನಪ್ಪ ಅಂತಂದ್ರೆ ರೆವನ್ಯೂ ಉತ್ಪ ಇದು ಆಗ್ತದ ಯಾಕಪ್ಪ ರೈತರ ಒಂದು ಆರ್ಥಿಕ ಪರಿಸ್ಥಿತಿ ಆರ್ಥಿಕ ಪರಿಸ್ಥಿತಿ ಹೆಚ್ಚು ಆರ್ಥಿಕ ಪರಿಸ್ಥಿತಿ ಏನಪ್ಪ ಅಂತಂದ್ರೆ ಡೆವಲಪ್ ಆಗ್ತದೆ ನಾವು ಇಂಗ್ಲೀಷ್ ನೋಡಿ ಡೆವಲಪ್ ಅಂತಂದ್ರೆ ಆ ಡೆವಲಪ್ ಆಗ್ತದೆ ಹಿಂಗಾರು ಮತ್ತು ಮುಂಗಾರು ಎರಡು ಬೆಳೆ ಬೆಳಿಬೋದು ನಾವು ಏನು ಮಾಡ್ತಾರಪ್ಪ ಅಂತಂದ್ರೆ ಮಳೆ ಮೇಲೆ ಅವಲಂಬಿತ ನೋಡ್ರಿ ಮೊನ್ನೆ ಮಳೆ ಸಿಕ್ಕ ಸಿಕ್ಕಾಪಟ್ಟಿ ಮಳೆಯಾದರೂ ನಮ್ಮಲ್ಲಿ ಮಳೆ ಇಲ್ಲ ಸುಮ್ಮನೆ ಜಿಡ್ ಮಳೆ ಆಗಿ ಅದೇನು ಬಿತ್ತೋಂಗಿಲ್ಲ ಕಡೆ ನಾವು ಬಿಡೋಂಗಿಲ್ಲ ಆ ಪರಿಸ್ಥಿತಿ ಒಳಗೆ ಈಗ ಕೆಲವೊಂದು ಮಂದಿ ತೊಗರಿ ಬಿತ್ತಾರೆ ತೊಗರಿ ಲೈಟ್ ಕ್ರಾಪ್ಸು ಅದು ಮಳೆ ಆದ್ರೇನು ಬಿಟ್ರೇನು ಅದು ಬೀಜ ನೆಲಕ್ಕೆ ಭೂಮಿಗೆ ಬಿದ್ದು ಕೂಡ ಅದು ಬೆಳೀತತಿ ಆಮೇಲೆ ಅದಕ್ಕೆ ಮಾರ್ಕೆಟ್ಗೆ ಹೋದ್ರೆ ರೇಟ್ ಇರೋದಿಲ್ಲ ಮೊನ್ನೆ ನೋಡಿರಿ ಹತ್ತು ಸಾವಿರ ಹನ್ನೆರಡು ಸಾವಿರ ರೇಟ್ ಇದ್ದಿದ್ದು ಎಲ್ಲರೂ ತಮ್ಮ ಬೆಳೆಗಳಿಗೆ ಏನಪ್ಪ ಅಂದ್ರೆ ಮಾರ್ಕೆಟ್ಗೆ ಕೂಡ ಆ ರೇಟ್ ಏನಪ್ಪ ಅಂದ್ರೆ ಬರೀ ಏಳು ಸಾವಿರ ಆಗ್ತದೆ ಈ ಕಡೆ ಹೋಗ್ತದೆ ನೋಡಿ ಅದು ಲ್ಯಾಟ್ರಲ್ಲಿ ನೀವು ಹಿಡಿದ್ರಲ್ಲ ಆ ಲ್ಯಾಟ್ರಲ್ಲಿ ಹೋಗ್ತಪ್ಪ ಅಂದ್ರೆ ಮಲಗಲ್ ದಿನ್ನಿ ಆಮೇಲೆ ಈ ಕಡೆ ಹಿಡ್ಕೊಂಡು ಶಿವಪುರ ಈ ಕಡೆ ಎಲ್ಲ ಹೋಗ್ತದೆ ಈ ಎಲ್ಲ ಭಾಗದ ಜನಗಳದು ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗ್ತದೆ ಆದರೆ ನಮ್ಮ ರಾಜಕಾರಣಿಗಳು ಅಥವಾ ಚುನಾಯಿತ ಪ್ರತಿನಿಧಿಗಳು ಇದ್ರ ಬಗ್ಗೆ ಯಾಕೆ ಲಕ್ಷ್ಯ ವಹಿಸ್ತಾ ಇಲ್ಲ ಹಾಂ ಬರ್ಬೋದು ಬಂದು ಅವ್ರು ಲ್ಯಾಂಡ್ ಸಾಲ್ವ್ ಮಾಡ್ಬೋದು ಆಮೇಲೆ ಇದು ಒಂದು ನೂರ ಎಪ್ಪತ್ತು ಕೋಟಿ ಪ್ರಾಜೆಕ್ಟ್ ಇದು ಒಂದು ನೂರ ಎಪ್ಪತ್ತು ಕೋಟಿ ಒಂದು ನೂರ ಎಪ್ಪತ್ತು ಕೋಟಿ ಒಳಗೆ ಲ್ಯಾಂಡ್ ಅಕ್ವಿಷನು ಈಗ ಏನಪ್ಪಾ ಅಂದರೆ ಜಮೀನ್ದ ಜಮೀನುಗಳಿಗೆ ಏನಪ್ಪಾ ಅಂದ್ರೆ ಅವ್ರು ಹಣ ಹೋಗಿರ್ತಾವಲ್ಲ ಅವ್ರಿಗೆ ಅದರೊಳಗೆ ಲ್ಯಾಂಡ್ ಎಕ್ವೆನ್ನು ಅಮೌಂಟ್ ಆದ್ರೂ ಕುಡಿಸ್ಕೊಂಡಿರ್ತಾರೆ ಆದ್ರೆ ಇಲ್ಲಿವರೆಗೂ ಹತ್ತು ರೂಪಾಯಿ ಪೇಮೆಂಟ್ ಆಗಿಲ್ಲ ಈ ಒಂದು ಅವಾರ್ಡ್ ಕಾಪಿ ಬಂತಪ್ಪ ಅಂದ್ರೆ ಆ ಮನಸ್ಸು ಬಂದಿನ ಏಸ್ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಹೆಸರು ಹಾಕಿರ್ತಾರೆ ಅದ್ರಾಗ ಅವು ಆ ಹೆಸರುಗಳು ತೆಗೆದ್ರಾಗ ಅವು ಏನಪ್ಪಾ ಅಂದ್ರೆ ಬಜಾಟ್ ಯಾರು ಹೊಲ್ದಾಗ ಚೆನ್ನ ಹಾಕಿರ್ತಾವ ಒಂದು ಹೊಲದಾಗ ಏನಪ್ಪ ಅಂದರೆ ಹತ್ತು ದಿವಸ ಇರ್ತಾವೆ ಯಾರ ಇಷ್ಟೊಳಗೆ ಹೋಗಿರ್ತಾರೆ ಅದನ್ನು ಕರೆಕ್ಟಾಗಿ ಅವ್ರು ಮಾಪ್ ಮಾಡಿ ಅದನ್ನು ಕರೆಕ್ಟಾಗಿ ಅವ್ರಿಗೆ ಅದನ್ನ ಅದನ್ನು ಅಮೌಂಟು ಏನಾದರೂ ತಲುಪಿಸೋದು ಸರ್ಕಾರದ ಜವಾಬ್ದಾರಿ ಇದ್ರ ಬ ಆಫೀಸ್ನಾಗೆ ಹೋದರು ಆಫೀಸ್ನಾಗ ಯಾರು ಸಿಗೋದಿಲ್ಲ ಲ್ಯಾಂಡ್ ಎಕ್ಸಿಷನ್ ಆಫೀನಾಗ ಇಷ್ಟು ಬೇಜವಾಬ್ದಾರಿ ಕೃಷ್ಣ ಭಾಗ್ ಜಲಂಗ ನಿಗಮ ಮೊದಲು ಎಷ್ಟು ಅದ್ರ ಬಗ್ಗೆ ಆ ಜನರು ಒಂದು ಆಶಯನ ಇಟ್ಕೊಂಡಿದ್ರು ಅದ್ರಾಗ ಎಸ್ಪೆಷಲಿ ನಮ್ಮ ಬಿಜಾಪುರ ಜಿಲ್ಲಾ ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ಇವೆಲ್ಲ ಲಿಫ್ಟ್ ಇರಿಗೇಷನ್ ಏತ್ ನೀರಾವರಿಗಳು ಎಲ್ಲ ಫೇಲ್ ಆಗಿಬಿಟ್ಟು ಯಾಕಂದ್ರೆ ನೂರ ಹತ್ತೊಂಬತ್ತು ಏನಾರ ಆಫೀಸರ್ ಕೇಳಿದ್ರೆ ಏ ಇಲ್ರಿ ನಿಮ್ಗೆ ನೀರು ಬಿಡಕ ನಮಗೆ ಪರ್ಮಿಷನ್ ಇಲ್ಲ ಆದರೂ ಬಿಡಾಕತ್ತೀವಿ ಅಂದ್ರೆ ನಾವು ನಮಗೆ ದಾನಕ್ಕೆ ಕೊಡ್ತೀರಾ ಅಮಾಸ್ ದಾನಕ್ಕೆ ಅಮಾಶೆ ದಾನ ಕೊಡ್ತೀರಿ ನಮಗೆ ನಮ್ಮ ನಮ್ಮ ಜಿಲ್ಲಾದ ಎರಡು ಡ್ಯಾಮ್ ಅದು ನಾವು ಡ್ಯಾಮ್ ಬಂದ್ ಮಾಡ್ತೀವಿ ನೀವೇನು ಮಾಡ್ತೀರಿ ಮುಂದೆ ಎಲ್ಲಿ ನೀರು ಕೊಡ್ತೀರಿ ನೀವು ಫಸ್ಟ್ ನಮಗೆ ನೀರು ಕೊಡ್ರಪ್ಪ ನೀವು ನಮ್ಮ ಜಮೀನುಗಳಿಗೆ ನೀರು ಕೊಡ್ರಿ ಕೊಟ್ಟಿಗೆ ಸಿಂದ್ಬಿಟ್ರಲ್ಲ ನೀವು ಹಿಂದಿನ ಇದ್ರಲ್ಲ ನಾವು ಏನು ಕೇಳ್ತೀವಿ ನೀರು ಕೇಳಕತ್ತೀವಿ ಹತ್ತು ವರ್ಷ ಅಲ್ಲಿ ಇಪ್ಪತ್ತು ವರ್ಷ ಚೆನ್ನಾಗಿ ಅರವತ್ತು ವರ್ಷ ಆಯ್ತು ಲಾಲ್ ಬಹದ್ದೂರ್ ಸಾವ್ ಹತ್ತೊಂಬತ್ತು ನೂರ ಅರವತ್ತ ಮಹಾಶಯ ಫೌಂಡೇಶನ್ ಹಾಕಿ ಅವತ್ತು ತಿರ್ಕೋ ಎಷ್ಟನೇ ಅವ ತಿರ್ಕೊಂಡು ಹೋದ ತಿರುಗಿ ಅವ್ನ ಆತ್ಮಕ್ ಶಾಂತಿ ಸಿಗಲಿ ಯಾಕಪ್ಪ ಅಂತಂದ್ರೆ ಇಲ್ಲಿವರೆಗೆ ಅಬ್ದುಲ್ ಕಲಾಂ ಎರಡು ಸಾವಿರ ಐದರೊಳಗೆ ಬಂದು ಆಲ್ಮಟ್ಟಿ ಡ್ಯಾಮ್ ಅವರು ಶಂಕುಸ್ಥಾಪನೆ ಮಾಡಿದ್ರು ಈ ಆಮೇಗ ಚೋಳಿಗೆ ಸಾಗಿ ಸಾಗಿ ಒಂದು ತೆಲೆಯಲ್ಲ ಎರಡು ತಲೆಲ್ಲ ಮೂರು ತೆಲಿಗೆ ಬಂದ್ರು ಇದು ಪ್ರೊಜೆಕ್ಟ್ ಇಲ್ಲ ಇಲ್ಲೇನೇ ಇಲ್ಲಿ ರೈತರಿಗೆ ನಾನು ದಯಮಾಡ್ಸಿ ಕೇಳ್ಕೊತಿನಪ್ಪಾ ಅಂತಂದ್ರೆ ಎಲ್ಲರೂ ಕೈ ಜೋಡಿಸ್ರಿ ಕೈ ಜೋಡಿಸಿ ನನ್ನ ಜೋಡಿ ನೀವು ಸಾಥ್ ಕೊಡ್ರಿ ನಿಮ್ಮ ಒಂದು ಹೊಲಗಳಿಗೆ ಎರಡು ಬೆಳೆಗಳು ಬೆಳೀಲಿಕ್ಕೆ ನಾನು ಹೋರಾಟ ಮಾಡ್ತೀನಿ ಹೋರಾಟ ಮಾಡಿ ಸರ್ಕಾರದ ಜೋಡಿಗೆ ನಾವು ಮಾತಾಡಿ ಸರ್ಕಾರದ ಏನು ಚುನಾಯಿತ ಪ್ರತಿನಿಧಿಗಳಿಗೆ ಆಗ್ರಹ ಮಾಡ್ ನಾವು ನಮಗೆ ನೀರು ಕೊಡ್ರಿ ಅಂತ ಕೇಳಮು ನಮ್ಮ ನಮ್ಗೆ ಏನೂ ಬೇಕಾಗಿಲ್ಲ ನಿಮ್ಮ ನೀವೇನು ನಮಗೆ ನಿಮ್ಮದು ಅಧಿಕಾರ ಬೇಕಾಗಿಲ್ಲ ನಿಮ್ಮಲ್ಲಿ ನಾವೇನೋ ಒಂದು ನಿಮ್ಮ ಇದನ್ನ ಬೇಕಾಗಿಲ್ಲ ನಮಗೇನಾದರೂ ನಮ್ಮ ಹೊಲಗಳಿಗೆ ನೀರು ಕೊಡ್ರಿ ನೀವು ಅದಕ್ಕೆ